ಕೋಗಿಲೆ, ಶುಭ ಕೋರಿ ಹಾಡೋಣ ಕೋಗಿಲೆ. ಮಾಂಗಲ್ಯದಿಂದ ನಂಟಾದರು, ಮಾಂಗಲ್ಯದಿಂದ ನಂಟ ಮನಸಾರ ಮನವೇ ಶುಭವೆಂದರು ನಮ್ಮೂರ ಯುವರಾಣಿ ಕಲ್ಯಾಣವಂತೆ. ವರನಾರು ಗೊತ್ತೇನೆ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ಮಾಂಗಲ್ಯದಿಂದ ನಂಟಾದರು, ಮಾಂಗಲ್ಯದಿಂದ ನಂಟಾದರು, ಶುಭ ಎಂದರು ನಮ್ಮೂರ ಯುವರಾಣಿ ಕಲ್ಯಾಣವಂತೆ. ವರನಾರು ಗೊತ್ತೇನೆ ಓ ಕೋಗಿಲೆ, ಕೋಗಿಲೆ. ಅನಿಸುತ್ತಿದೆ ಯಾಕೋ ಇಂದು. ನಿನ್ನಿಂದ ನಾನೆಲ್ಲಾರೆ.
ನೆಂಟಾದರೂ. Hi friends, good morning. Ten members ಇದ್ದೀರಾ ಇದರಲ್ಲಿ, ಬನ್ನಿ ಬನ್ನಿ ಲೈವ್ಗೆ. ಹ್ಯಾಪಿ ಸಂಡೇ, ಶುಭೋದಯ, ನಮಸ್ತೆ, welcome to my live. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಟಿಫನ್ ಆಯ್ತಾ ಫ್ರೆಂಡ್ಸ್ ಎಲ್ರದು? ಸಪೋರ್ಟ್ ಮೆಸೇಜ್ ಹಾಕಿ, ಹಾಗೆ ಸ್ಕ್ರೀನ್ ಮೇಲೆ ಒಂದು ಡಬಲ್ ಟ್ಯಾಪ್ ಮಾಡಿ. ನಮಸ್ತೆ, ಗುಡ್ ಮಾರ್ನಿಂಗ್, welcome welcome, ಶುಭೋದಯ. ಸಿಕ್ಸ್ಟೀನ್ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ. Welcome welcome, ಗುಡ್ ಮಾರ್ನಿಂಗ್, ಶುಭೋದಯ, ನಮಸ್ತೆ ನಮಸ್ತೆ. ಬನ್ನಿ ಲೈವ್ಗೆ ಜಾಯಿನ್ ಆಗಿ. Welcome welcome. ಎಲ್ರದ್ದು ಟಿಫನ್ ಆಯ್ತಾ? ಏನು ಸಂಡೇ ಸ್ಪೆಷಲ್? ನಮಸ್ತೆ, ಹ್ಯಾಪಿ ಸಂಡೇ, ಶುಭೋದಯ. ಸೈಲೆಂಟ್ ಆಗಿರ್ಬಿಡಿ, ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ. ಸೆವೆನ್ ಮೆಂಬರ್ಸ್ ಇದ್ದೀರಾ. Welcome welcome, have a nice day, good morning. Welcome welcome. Three members ಇದ್ದೀರಾ, ಬನ್ನಿ ಲೈವ್ಗೆ ಬನ್ನಿ, ಜಾಯಿನ್ ಆಗಿ. ನಾಗಪ್ಪ ಗೊಟ್ಟೂರ್ ಅವ್ರು ಬಂದರು, ಗುಡ್ ಮಾರ್ನಿಂಗ್ ಅಂತ. ಗುಡ್ ಮಾರ್ನಿಂಗ್ ಬ್ರದರ್. ಹಾಯ್ ಅಂತಿದ್ರೆ ಕಲರ್ಸ್ ಎನ್ ಡಿ ಫುಡ್ ಅವರು. ಟಿಫನ್ನು ಟಿಫನ್ ಆಯಿತು, ನಿಮ್ದು ಆಯಿತಾ? ನೈಸ್ ಅಂತಿದ್ದೀರಾ, thank you thank you so much. Tiffin ಆಯಿತಾ ನಿಮ್ಮದು? ಏನು ಸಂಡೇ ಸ್ಪೆಷಲ್? ಲೈಕ್ ಅಂತಿದ್ದೀರಾ, thank you thank you so much. ಎಲ್ಲ ಕೊಡ್ತಾ ಇದ್ದೀರಾ, ಸೂಪರ್ ಸಿಸ್ ಅಂತಿದ್ದೀರಾ, thank you thank you sister, thank you so much. ಏನು ಸಂಡೇ ಸ್ಪೆಷಲ್ ಸಿಸ್ಟರ್ ನಿಮ್ಮನೆ ಟಿಫನ್ನು? ಪುಳಿಯೋಗರೆನಾ? Wow, my favourite. ನಮ್ಮನೆ ಚಪಾತಿ ಮತ್ತು ಪಲ್ಯ ಸಿಸ್ಟರ್.
Thank you sister. Blue ಕೊಡಲಾ ನಿಮಗೆ? ಬ್ಲೂ ಬೇಕು ಅಂದರೆ ಹೇಳಿ, ಕೊಡ್ತೀನಿ. ಹಾಗೆ ಟೂ ಮೆಂಬರ್ಸ್ ಇದ್ದೀರಾ ಐಡಲ್ಲಿ. Welcome, welcome. Super. Thank you sister, thank you so much. ಏನು ಸಂಡೇ ಸ್ಪೆಷಲ್ಲು? ಎಲ್ಲರೂ ಹೋಗೋ plan? Thank you, thank you so much. ಹಾಗೆ ಹೈಡಲ್ಲಿ ತ್ರೀ ಮೆಂಬರ್ಸ್ ಇದ್ದೀರಾ, ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ಗುಡ್ ಮಾರ್ನಿಂಗ್ ನಿಮಗೂ ಅಷ್ಟೇ, ಹೈಡಲ್ಲಿ ಯಾರಿದ್ದೀರಾ ಅವ್ರಿಗೂ ಅಷ್ಟೇ ಗುಡ್ ಮಾರ್ನಿಂಗ್.